ಸರ್ಜಾಪುರದಲ್ಲಿ ರೇಣುಕಾ ಯಲ್ಲಮ್ಮ ದೇವಿ, ಅಣ್ಣೆಮ್ಮ ದೇವಿ, ಬಂಡಿಮಹಾಕಾಳಿ ಅಮ್ಮನವರ ಮೊದಲನೆಯ ವಾರ್ಷಿಕೋತ್ಸವ ಸಮಾರಂಭವನ್ನು ಶ್ರೀಮತಿ ಯಲ್ಲಮ್ಮ ಮತ್ತು ಶ್ರೀ ಲೇಟ್ ಶಾಮಣ್ಣನವರ ಕುಟುಂಬದಿಂದ ನೆರವೇರಿತು. ಬಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ದೇವರುಗಳ ವಿಶೇಷ ಪೂಜೆಯಿಂದ ನಾಡಿನಲ್ಲಿ ಸುಖ ಶಾಂತಿ ಲಭಿಸಲಿ ಎಂದು ಪೂಜೆ ಸಲ್ಲಿಸಲಾಗಿದೆ. ಶ್ರೀಮತಿ ಸ್ವರ್ಣ ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಕಾರ್ಮಿಕ ವಿಭಾಗದ ಎಸ್ ರಮೇಶ್ ರವರು ವಿಶೇಷ ಪೂಜೆ ಸಲ್ಲಿಸಿದರು. ಶ್ರೀಮತಿ ಸುಕನ್ಯಾ ಮತ್ತು ಲೇಟ್ ನಾಗರಾಜುರವರ ಕುಟುಂಬದವರು, ಶ್ರೀಮತಿ ನೇತ್ರ ಮತ್ತು ಮಂಜುನಾಥ್ ರವರು, ಶ್ರೀಮತಿ ನಾಗರತ್ನ ಮತ್ತು ಶ್ರೀ ಶ್ರೀನಿವಾಸ್ ರವರು, ಶ್ರೀಮತಿ ಯಲ್ಲಮ್ಮ ಮತ್ತು ಶ್ರೀ ಸುರೇಶ್ ರವರು, ಶ್ರೀಮತಿ ಸುಮಿತ್ರಾ ಮತ್ತು ಶಿವಶಂಕರ್ ಅವರ, ಶ್ರೀಮತಿ ಕಾಂತಾ ಮತ್ತು ಲೇಟ್ ಕೃಷ್ಣಪ್ಪರವರ, ಶ್ರೀಮತಿ ಶೋಭಾ ಮತ್ತು ಮುನಿರಾಜುರವರು, ಕಾಂಗ್ರೆಸ್ ಮುಖಂಡರುಗಳು, ಸಾವಿರಾರು ಸಾರ್ವಜನಿಕರು ಭಾಗ.
ಸರ್, ಪ್ರಥಮ ವರ್ಷ ಅನ್ನೋದಕ್ಕಿಂತ ನಮ್ಮ ಭಾಗದಲ್ಲಿ ನಮ್ಮ ಆನೇಕಲ್ ತಾಲೂಕಿನ ಮುಖ್ಯ ಜಾಗ ಆಗಿರ್ತಕ್ಕಂಥ ಸರ್ಜಾಪುರ ಹೋಬಳಿ, ಸರ್ಜಾಪುರ ಭಾಗದಲ್ಲಿ ಗ್ರಾಮ ದೇವತೆಗಳನ್ನ ತರಿಸಿ ಏನು ಮಳೆ ಬೆಳೆ ಚೆನ್ನಾಗಾಗಲಿ, ರೈತರಿಗೆ ಅನುಕೂಲ ಆಗಲಿ, ಮತ್ತು ನಮ್ಮ ಏನು ಬಾರ್ಡ್ರ್ನಲ್ಲಿ ನಮ್ಮ ಆರ್ಮಿ ಯೋಧರು ಹೋರಾಟ ಮಾಡ್ತಾಯಿದ್ದಾರೆ, ಅವರಿಗೆ ಜಯ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ಎಲ್ಲ ನಮ್ಮ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಂಗಾಗಿ ನಾವು ಯಾವುದೇ ಒಂದು ಗ್ರಾಮ ದೇವತೆಗಳಾಗಿರ್ಬೋದು, ಮತ್ತು ಬಂಡೆ ಮಂಗ ಬಂಡೆ ಮಹಾಕಾಳಿ ಆಗಿರ್ಬೋದು, ಮತ್ತು ಬೆಂಗಳೂರು ನಗರದ ಅಣ್ಣಮ್ಮ ಅಣ್ಣಮ್ಮ ದೇವಿ ಆಗಿರ್ಬೋದು, ಇನ್ನೂ ಗ್ರಾಮ ದೇವತೆಗಳು ಇನ್ನೂ ಒಂಬತ್ತು ಜನ ಅವರ ಅಕ್ಕ ತಂಗಿರಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ನಮಗೆ ಶಕ್ತಿ ಕೊಟ್ಟರೆ ಆ ತಾಯಿಗಳು ಆ ಒಂಬತ್ತು ಜನ ಕರೆಸಿ ನಾವು ಮುಂದೆ ಮುಂದಿನ ದಿನಗಳಲ್ಲಿ ಅದ್ದೂರಿಯಾಗಿ ಮಾಡಬೇಕಂತ ನಮ್ಮ ಕುಟುಂಬದವ್ರು ಅಂದ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಮಾಡೋದಕ್ಕೂ ನಾವು ಸಿದ್ಧತೆ ಮಾಡ್ಕೊಳ್ತಾ ಇದ್ದೇವೆ. ಸೊ ಹಂಗಾಗಿ ಮತ್ತೊಮ್ಮೆ ಹೇಳ್ತೇನೆ, ಮಗದೊಮ್ಮೆ ಏನು ನಮ್ಮ ರಾಜ್ಯದ ಜನತೆಗೆ, ಮ ರೈತರಿಗೆ ಮಳೆ ಬೆಳೆ ಆಗಿ, ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಿ ಅವ್ರು ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಳ್ಳಲು ಇಷ್ಟಪಡ್ತೇನೆ. ಮತ್ತು ನಮ್ಮ ದೇಶದ ಯೋಧರಿಗೂ ಒಳ್ಳೇದಾಗಲಿ, ಒಳ್ಳೇದು ಸಿಗಲಿ ಅಂತೇಳಿ ಈ ಸಂದರ್ಭ.
ಆ ತಾಯಿ ಕೃಪೆ ಮಂಜುನಾಥ್ ಮತ್ತು ಅವ್ರ ಕುಟುಂಬದ ಮೇಲೆ, ರಮೇಶ್ ಅವ್ರ ಕುಟುಂಬದ ಮೇಲೆ ಇರಲಿ ಅಂತ ಮೊದಲಿಗೆ ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಇವತ್ತು ಏನು ಗ್ರಾಮ ದೇವತೆಗಳಾದಂಥ ಯಲ್ಲಮ್ಮ ದೇವಿ ಆಗಿರ್ಬೋದು, ಬಂಡಿ ಮಂಕಾಳಮ್ಮ ಆಗಿರ್ಬೋದು, ಅಣ್ಣಮ್ಮ ಆಗಿರ್ಬೋದು, ಇವತ್ತು ಸರ್ಜಾಪುರಕ್ಕೆ ತರಿಸಿ ಮೊದಲನೇ ವಾರ್ಷಿಕೋತ್ಸವನ ಮಾಡ್ತಾಯಿದ್ದಾರೆ.
ಇಡೀ ಊರಿಗಿರ್ಲಪ್ಪ, ನಮ್ಮೆಲ್ಲ ಇಡೀ ಆ ತಾಲೂಕಿಗೂ ಇರಲಿ, ತಾಯಿ ನಮ್ಗೆ ನಮಗೆ.
ಆ ತಾಯಿ ಆಶೀರ್ವಾದ ಇಡೀ ಸರ್ಜಾಪುರ ಗ್ರಾಮಕ್ಕೆ ಮತ್ತು ಎಲ್ಲ ತಾಲೂಕಿನ ಜನತೆಗೆ ಇರಲಿ ಅಂತ ಆ ತಾಯಿನಲ್ಲಿ ಬೇಡ್ಕೊಳ್ತಾ, ಏನಿವತ್ತು ನಮ್ಮ ಒಂದು ಊರಿನಲ್ಲಿ ವಿಶೇಷವಾಗಿ ರೇಣುಕಾ ನಗರದಲ್ಲಿ ಆ ತಾಯಿಗಳ ಒಂದು ಆ ತಾಯಂದಿರ ಒಂದು ಮೊದಲನೇ ವಾರ್ಷಿಕೋತ್ಸವ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ. ಆ ತಾಯಿ ಆಶೀರ್ವಾದ ಎಲ್ರಿಗೂ ಇರಲಿ. ಅದೇ ರೀತಿ ಏನು ಆ ತಾಯಿಗಳ ಅನುಗ್ರಹ ಪಡೆಯೋಕ್ಕೆ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ನಮ್ಮ ಈ ಭಾಗದ ಕೆ ಪಿ ಸಿ ಸಿ ಸದಸ್ಯರಾದಂಥ ಸ್ವಾತೇಗೌಡರು ಬಂದಿದ್ದಾರೆ, ನಮ್ಮ ಬಸವಣ್ಣವ್ರು ಬಂದಿದ್ದಾರೆ, ರಾಮಕೃಷ್ಣ ಅವರು ಬಂದಿದ್ದಾರೆ, ನಮ್ಮ ಬಿ ಜೆ ಪಿ ಮುಖಂಡರಾದ ಜನ್ ನಮ್ಮ ಇವರು ಪಿಲ್ಲಾರೆಡ್ಡಿ ಅವರು ಬಂದಿದ್ದಾರೆ. ಅವರು ಎಲ್ಲರೂ ಬಂದು ಈ ಏನು ಇವತ್ತು ನಮ್ಮ ಮಂಜುನಾಥ್ ಮತ್ತು ಶಾಮಣ್ಣವರ ಕುಟುಂಬದಿಂದ ಏನು ಮೊದಲನೇ ವಾರ್ಷಿಕೋತ್ಸವ ಆ ದೇವಿಗಳ ಆರಾಧನೆ ಮಾಡ್ತಾ ಇದ್ದಾರೆ. ಆ ಆ ತಾಯಿಯ ಒಂದು ಅನುಗ್ರಹ ಎಲ್ರಿಗೂ ಸಿಕ್ಕಲಿ ಅಂತ ಹೇಳ್ತಾ ನನ್ನ.
ಅಂದರೆ ಇವತ್ತಿನ ದಿನ ನಮ್ಮ ಕುಟುಂಬದವರು, ಅಂದರೆ ನಾನು ಕರ್ನಾಟಕದ ಕೆ ಪಿ ಸಿ ಸಿ ಕಾರ್ಮಿಕ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀನಿ. ಅದೇ ರೀತಿಯಾಗಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯನಾಗಿದ್ದೀನಿ. ಆ ಹಿಂದೆ ಗ್ರಾಮ ಪಂಚಾಯತಿ ಸದಸ್ಯನಾಗಿ ನನ್ನ ಸೋದರಾದಂಥ ನನ್ನ ತಮ್ಮ ಮಂಜುನಾಥ್ ಅವರು ಕೂಡ ನನ್ನ ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದಾರೆ. ಮತ್ತು ನಮ್ಮ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ನಮ್ಮ ತಮ್ಮ ಒಬ್ಬರು ಇದ್ದಾರೆ. ಮತ್ತು ನಮ್ಮ ಇನ್ನೊಬ್ಬ ತಮ್ಮ ಸುರೇಶ್ ಅಂತ ಒಬ್ಬರು ಇದ್ದಾರೆ. ಮತ್ತು ನಮ್ಮ ಕುಟುಂಬದವರು ಎಲ್ಲ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಆಯೋ ಆಯೋಜನೆ ಮಾಡಿಕೊಂಡಿದ್ದೀವಿ. ಕಾರಣ ಏನಂತಂತಂದರೆ, ಏನು ಈ ಭಾಗದಲ್ಲಿ ನಗರ ದೇವತೆ ಅಣ್ಣೆಮ್ಮ, ನಮ್ಮ ಗ್ರಾಮ ದೇವತೆ ಹಾಗೂ ಕುಲದೇವತೆ ರೇಣುಕಾ ಯಲ್ಲಮ್ಮ ಹಾಗೂ ಬಂಡೆ ಮಾಂಕಳಮ್ಮ ತಾಯಿಯ ಒಂದು ಆಶೀರ್ವಾದ ಈ ಗ್ರಾಮದ ಮತ್ತು ಈ ತಾಲೂಕಿನ ಮತ್ತು ಈ ರಾಜ್ಯದ ಮತ್ತು ಈ ದೇಶಕ್ಕೆ ಎಲ್ಲ ಅವರ ಆಶೀರ್ವಾದ ಸಿಗಲಿ, ತಾಯಿಯಂದ್ರ ಆಶೀರ್ವಾದ ಸಿಗಲಿ. ಮತ್ತು ಈ ಈ ಇದಕ್ಕೆ ಎಲ್ಲ ಪ್ರೋತ್ಸಾಹ ಕೊಟ್ಟಂಥ ಎಲ್ಲ ಸ್ನೇಹಿತರಿಗೂ ಕೂಡ ಮತ್ತು ಎಲ್ಲ ಬಂಧು ಬಳಗಕ್ಕೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಈ ಮೂರು ದೇವತೆಗಳು ವಿಭಿನ್ನವಾಗಿ ಕರೆಸಿರೋ ಉದ್ದೇಶ ಏನು ಸರ್?
ಉದ್ದೇಶ ಏನಂತಂತಂದ್ರೆ, ಈಗ ಬೆಂಗಳೂರಲ್ಲಿ ಬೆಂಗಳೂರು ನಗರಕ್ಕೆ ನಗರ ದೇವತೆ ಅಣ್ಣಮ್ಮ ಅಂತ ಕರೀತಾರೆ. ಈ ಗ್ರಾಮದಲ್ಲಿ ಕುಲದೇವತೆ ಮತ್ತೆ ಗ್ರಾಮ ದೇವತೆ ಯಲ್ಲಮ್ಮ ಅಂತ ಕರೀತಾರೆ. ಮತ್ತೆ ವಿಶೇಷವಾಗಿ ಏನು ಬಂಡೆ ಮಾಂಕಳಮ್ಮ ಅಂತ ಏನಿರ್ತಾರೆ ಆ ಗವಿಪುರದ ಗುಡ್ಡಳ್ಳಿ ಆ ಆ ಜಾಗದಲ್ಲಿ ದೇವಸ್ಥಾನದಲ್ಲಿ ಆ ಅವ್ರದ್ದೇ ಆದಂಥ ಒಂದು ಶಕ್ತಿ ಇರುತ್ತೆ. ಆ ಈ ಒಂದು ಆ ದೇವತೆಗಳ ಶಕ್ತಿ ಇಡೀ ನಮ್ಮ ಗ್ರಾಮಕ್ಕೆ ಮತ್ತೆ ನಮ್ಮ ಕುಟುಂಬಕ್ಕೆ ಮತ್ತೆ ಎಲ್ಲ ಒಳ್ಳೆ ಸ್ನೇಹಿತರಿಗೆ ಎಲ್ಲ ಸರ್ವರಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಒಂದು ಈ ಗ್ರಾಮ ದೇವತೆ ಮತ್ತೆ ಏನು ನಗರ ದೇವತೆ ಇದ್ದಾರೆ, ಮತ್ತೆ ಏನು ಈ ತಾಯಿಗಳು ಏನಿದ್ದಾರೆ ಬಂಡೆ ಮಕ್ಕಳಮ್ಮ ಇದ್ದಾರೆ, ಇವ್ರನ್ನೆಲ್ಲ ಕರೆಸಿ ಅವ್ರಿಗೆ ಎಲ್ರಿಗೂ ಕೂಡ ನಮ್ಮ ನಮ್ಮ ಕಡೆಯಿಂದ ಒಂದು ಪೂಜೆ ಪುರಸ್ಕಾರಗಳನ್ನು ಮಾಡೋದ್ರ ಮುಖಾಂತರವಾಗಿ ಈ ಈ ದೇಶ ಮತ್ತೆ ಈ ನಮ್ಮ ರಾಜ್ಯ ಮತ್ತೆ ನಮ್ಮ ತಾಲೂಕು ಮತ್ತೆ ನಮ್ಮ ಗ್ರಾಮ ಸರ್ಜಾಪುರ ಎಲ್ಲ ಕೂಡ ಸುಭಿಕ್ಷೆಯಾಗಿರಲಿ, ಮಳೆ ಬೆಳೆ ಚೆನ್ನಾಗಿ ಕಾಲ ಕಾಲಕ್ಕೆ ಆಗಲಿ ಅಂತೇಳಿ ನಮ್ಮ ಒಂದು ಮೊದಲನೇ ವರ್ಷದ ಪ್ರಥಮ ವರ್ಷದ ಒಂದು ವಾರ್ಷಿಕೋತ್ಸವ ಒಂದು ಕಾರ್ಯಕ್ರಮ.
ಭಾಳ ವಿಶೇಷವಾಗಿ ಯಲ್ಲಮ್ಮ ಮತ್ತು ಬಂಡಿ ಮಂಕಾಳಮ್ಮ ಮತ್ತು ಅಣ್ಣಮ್ಮ ಈ ಬಹಳ ಪ್ರತಿಷ್ಠಿತವಾಗಿ ನಮ್ಮ ಸಂಸ್ಕಾರದಲ್ಲಿ ಒಳಗೊಂಡಿರುವಂಥ ಆ ಭಗವಂತ ಆ ಈ ಎಲ್ಲ ದೇವರುಗಳ ಮೇಲೆ ಸಂಪೂರ್ಣ ನಂಬಿಕೆ ಇಟ್ಟಿರ್ತಕ್ಕಂಥ ನಾವು ಜನಸಾಮಾನ್ಯರು. ಇವತ್ತು ಈ ಸರ್ಜಾಪುರ ಟೌನ್ನಲ್ಲಿ ನಮ್ಮ ಮುಖಂಡರುಗಳು ನಮ್ಮ ರಮೇಶು ಮತ್ತು ನಮ್ಮ ಶಂಭಯ್ಯ ಅವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಈ ಎಲ್ಲ ಈ ತಂಡದವರು ಸೇರಿ ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದಕ್ಕೆ ತುಂಬು ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮೊದಲನೇ ಬಾರಿಗೆ ಈ ಗ್ರಾಮ ದೇವತೆಗಳ ವಾರ್ಷಿಕೋತ್ಸವ ಸಮಾರಂಭವನ್ನು ರಮೇಶಣ್ಣ ಮತ್ತು ಮಂಜಣ್ಣನವರು ಈ ಗ್ರಾಮದಲ್ಲಿ ಏರ್ಪಾಡು ಮಾಡಿದ್ದಾರೆ. ಈ ತಾಯಿಗಳ ಆಶೀರ್ವಾದದಿಂದ ಈ ವರ್ಷ ಒಳ್ಳೆ ಮಳೆ ಬೆಳೆಯಾಗಿ, ಆಮೇಲೆ ಆ ಬಾರ್ಡ್ರಲ್ಲಿ ನಮ್ಮ ಯೋಧರು ಹೋರಾಡ್ತಾ ಇದ್ದಾರೆ, ಅವ್ರಿಗೂ ಶಕ್ತಿ ತುಂಬಲಿ. ಯಾವತ್ತೂ ಅಷ್ಟೇ ನಮ್ಮ ದೇಶ ಸುಭಿಕ್ಷವಾಗಿರಲಿ, ಈ ದೇಶಕ್ಕೆ ಈ ತಾಯಂದ್ರ ಮತ್ತು ಈ ಗ್ರಾಮ ದೇವತೆಗಳ ಆಶೀರ್ವಾದ ಸಿಗಲಿ. ಈ ಗ್ರಾಮದ ಈ ತಾಲೂಕಿನ ಎಲ್ಲ ಜನತೆಗೂ ಒಳ್ಳೆ ಮಳೆ ಬೆಳೆ ಆಗಿ ಆರೋಗ್ಯ ಆಯುಷ್ಯಗಳು ಹೆಚ್ಚಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ.